ಮೋಹನ್ ಸರ್ ಅವರು ಹಾಗೂ ಮುಖಂಡರಾಗಿರ್ತಕ್ಕಂಥ ಮುತ್ತಪ್ಪ ಕೋಟೆಯವರು, ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ.
ಆಶೀರ್ವಾದ. ಅದ್ರ ಜೊತೆ ಜೊತೆಗೆ ನಾನು ಈ ಸ್ಟೇಜಿಗೆ ಬಂದು ನಿಂತಿರ್ಬೇಕಪ್ಪ ಅಂದ್ರ ನನ್ನ ಸೋಷಿಯಲ್ ಮೀಡಿಯಾ ವರ್ಕರ್ಸ್ಗಳು ಏನಾದ್ರ ಒಂದ್ ಎಂಟು ಹತ್ತು ಮಂದಿ, ಬಾಬು ಕಾಂಬ್ಳೆ ಆಗಲಿ, ವಿಶಾಲ್ ಆಗಲಿ, ವೀರು ಆಗಲಿ, ಚರ್ಚನ್ ನಮ್ಮ ನಿತಿನ್ ಆಗಲಿ, ನಮ್ಮ ಅಂಬೇಡ್ಕರ್ ಆಗಲಿ, ಅವು ಎಲ್ಲ Republican Party of India team ನನಗ ಇವತ್ತ ಈ ರಾಜ್ಯ ಅಲ್ಲ ರಾಷ್ಟ್ರಕ್ಕೆ ಗುರುತಿಸಲು ಬಂದ ಅದು ನನ್ನ ಟೀಮ ಮತ್ತು ನನ್ನ ಸೋದರಿ ಇಲ್ಲಿ Republican Party of India taluk ಅಧ್ಯಕ್ಷ ನನ್ನ ಆ, ರೇಖಾ ಅಕ್ಕ ಸಿಂಗಿ ಅವರು, ನಮ್ಮ ಅತ್ತಿಯವರು ಕೂಡ ಬಂದಾರ, ನಮ್ಮ ಮಾವನವರು ಕೂಡ ಬಂದಾರ. ಎಲ್ಲರಿಗೂ ಒಂದು ಒಂದು ಅಭಿನಂದನೆಗಳು ಹೇಳ್ತೀನಿ. ಮತ್ತು ನನ್ನ ಹಳ್ಳಿ ಹಳ್ಳಿಯಿಂದ ಬಂದಂತಹ ನನ್ನ ಏನು ಎಲ್- ಯಾವುದೇ ಸ- ಒಂದೇ ಸಮಾಜದವರಲ್ಲ, ಎಲ್ಲಾ ಸಮಾಜದವರು ಬಂದಾರ, ಅವ್ರಿಗೆ ಕೂಡ ನಾನು ಅಭಿನಂದನೆಗಳು ಹೇಳ್ತೀನಿ. ಯಾಕಪ್ಪ ಅಂದ್ರ ಇವತ್ತ ನನ್ನ ಸರ್ ಯಾವಾಗ ಹೇಳ್ತಾರ, ನಾಗೇಶ್ವರ ನೀವು ಯಾಕೋ ಸಾಲಿ ಕಡೆ ಬರಲಾಗಿರಿ, ಆ ನೀವು ಸಾಲಿ ಕಡೆ ಬಂದ್ರಪ್ಪ ಅಂದ್ರ ನಿಮ್ಮ ನಾವು ಬಹಳಷ್ಟು ಕ್ಲಾಸ್ಗಳಲ್ಲಿ ನಿಮ್ಮದೆಲ್ಲ ನಾವು ವಿಚಾರಗಳನ್ನು ಹೇಳ್ತಿರ್ತೇವೆ ಅಂತ ಹೇಳಿ ನನ್ನ ಸರ್ ಹೇಳ್ತಾರ. ಅದಕ್ಕ ಸರ್ ನಿಮ್ಗೇನೋ ಅಭಿನಂದನೆ ಕಾರ್ಯಕ್ರಮ ಇರೋದು ಬರ್ರಿ ಅಂದ್ರೆ ಬ್ಯಾಡ್ರಿ ಸರ್ ಅಂದ್ರು, ಇಲ್ರಿ ನೀವು ಬರಲೇಬೇಕು. ಯಾಕಪ್ಪ ಅಂದ್ರ ನಿಮ್ಗ ಆ, ರಾಷ್ಟ್ರ ಮಟ್ಟದಾಗ ಇದು ಆ, ಏನು ಡಾಕ್ಟರೇಟ್ ಪಡ್ಕೊಂಡಿರಿ, ಅದು ನಾವು ರಮಾಬಾಯಿ ಸ್ಕೂಲ್ನಲ್ಲಿ ನಾವು ನೀವೆಲ್ಲ ನಾವು ನಮ್ಮ ಮಕ್ಕಳಿಗೆ ಏನೇನು ಮಾಡಿದ್ವಿ, ಅದಕ್ಕೆ ನಾವು ನಮ್ಮ ಮಕ್ಕಳು ಇಟ್ಕೋ ಅಂತ ಹೇಳಿ ಇವತ್ತ ನಮ್ಮ ಸರ್ ಒತ್ತಾಯ ಮಾಡಾಕರ ನಾವು ಇಲ್ಲಿ ರಮಾಬಾಯಿ ಶಾಲೆಯಿಂದ ಅವರ ಆಶೀರ್ವಾದ ಪಡ್ಕೊಂಡು ಇವತ್ತು ಅವ್ರು ಸನ್ಮಾನ ಮಾಡೋದು ನಮ್ಗೆ. ಅದಕ್ಕ ನಮ್ಮ ಮಾಮಾಜಿ ಹೇಳಿದ್ರು, ನಾನು ಕಲ್ತದು ಐದನೇ ಸಾಲಿ, ಆರನೇ ಪೂರ್ಣ ಇಲ್ಲ. ಆದ್ರ ನಾನು ಬಹಳ ಬಡತನ ಪರಿಸ್ಥಿತಿ ಬಂದವ. ಇದೇ ಇಂಡಿ ತಾಲೂಕದಾಗ ಇದೇ ಬಸ್ ಸ್ಟ್ಯಾಂಡ್ ಗೌಡ್ರ, ನಾನು ಒಂದು ಟೈಮ್ ಊಟ ಸಿಕ್ಕಿಲ್ಲ, ಊಟ ಇಲ್ಲ ಅಂತೇಳಿ ಯಾರು ತಿಂಗಳು ಹೋದ್ರು ಗಾಳಿಗೆ ಸೊಟ್ಟಿ ತಿಂದು ನಾನು ಜೀವನ ಕಳ್ಕೊಂಡು ಇವತ್ತು. ಅದಕ್ಕ ಮಕ್ಕಳಿಗೆ ಹೇಳ್ತೀನ, ತಂಗಿದ್ರೆ ನಿಮ್ಗೆ ಹೇಳ್ತೀನಿ, ನೀವು ಕೇಳ್ರಿ, ಅಪ್ಪಿ ನೀವು ಕೇಳ್ರಿ. ಇವತ್ತ ನಾ ಐದನೇ ಸಾಲಿ ಕಲ್ತು ಇಲ್ಲಿ ನಿಂತೀನಿ. ನೀವು ಸರಿಯಾಗಿ ಅಭ್ಯಾಸ ಮಾಡಿ. ಆಗ ಹೇಳಿದ್ರೊಬ್ರು ಮೊಬೈಲ್ ಬಿಡ್ರಂತೆ, ಮೊಬೈಲ್ ಬಿಡ್ರಿ. ನೀವು ನಮ್ಮ ಇಂಡಿ ತಾಲೂಕ ಸರಿಯಾಗಿ ಅಭ್ಯಾಸ ವಿದ್ಯಾಭ್ಯಾಸ ಮಾಡಿ, ನಾನು ಐದನೇ ಮಾಡಿ ಡಾಕ್ಟರೇಟ್ ಪದವಿ ಪಡ್ಕೊಂಡಿನಿ. ನೀವು ಇನ್ನೊಂದರ ಹೆಚ್ಚಿನ ಸ್ಥಾನದಲ್ಲಿ ಸಿದ್ಧ ವಿದ್ಯಾಭ್ಯಾಸವನ್ನು ಕಲಿತು ನಮ್ಮ ದೇಶಕ್ಕ ಈ ರಮಾಬಾಯಿ ಸಾಲಿ ಒಂದು ಉನ್ನತ ಸ್ಥಾನದಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿ ಇಂಡಿ ತಾಲೂಕಿನ ಹೆಸರು ತರಬೇಕಂತ ಹೇಳಿ ನಾನು ನಿಮ್ಗೆಲ್ಲರಿಗೆ ಕೈ ಮುಗಿದು ಹೇಳ್ತೀನಿ.
ಅದಕ್ಕ ನಾನು ಬಹಳ ಮಾತಾಡಲಿ ಹೋಗಲ್ಲ ಸರ್ಗಿನೂ. ದಯವಿಟ್ಟು ನನ್ನ ನಿನ್ನೆ ನಮ್ಮ ಊರಿನ ಭುಯ್ಯರ ಗ್ರಾಮದ ಹಿರಿಯರು, ಯುವಕರು, ತಾಯಿಯರು, ಅಕ್ಕ ತಂಗಿಯರು ಕರೆಸಿ ನನ್ನ ಊರಿಗೆ ಬಹಳ ದೊಡ್ಡ ಸನ್ಮಾನ ಮಾಡಿದ್ರು. ಇವತ್ತು ಬಹುತೇಕ ನಮ್ಮ ರವಿ ವಾಗ್ಯ ಅವರು ಇದ್ರು ಹೋದ್ ಕಾಣ್ತದವರು. ಅದಕ್ಕ ಇದೇ ತರ ನೀವೆಲ್ಲ ನಿಮ್ಮ ಮಕ್ಕಳು ನೀವು ಶಾಲೆ ಕಲ್ತು ಬಹಳ ದೊಡ್ಡ ಒಂದು ಆಫೀಸರ್ಗಳಾಗಿ ನಾವು ನೋಡ್ಬೇಕಂತೇಳಿ ನಮಗೊಂದು ಆಸೆ ಅಂತ ಹೇಳಿ ನಾನು ಇದಕ್ಕಾಗಿ ನಾನು ಸಮಾಜ ಸೇವೆ ಮಾಡ್ಲಿಕ್ಕ ಈಗ ಎಲ್ಲರೂ ನನಗೆ ನೀವು ಆಶೀರ್ವಾದ ಆ, ಮಾಡಿದ್ರಪ್ಪ ಅಂದ್ರ ನಾನು ಇನ್ನೂ ಒಂದು ದೊಡ್ಡ ಸ್ಥಾನಕ್ಕೆ ಹೋಗಿ ನಾನು ಆ ಸಮಾಜ ಸೇವೆ ಮಾಡ್ಲಿಕ್ಕ ನಿಮ್ಮದೆಲ್ಲ ಆಶೀರ್ವಾದ ಇತ್ತಂದ್ರ ನಾನು ಸಮಾಜ ಸೇವೆ ಮಾಡಕ್ ತಯಾರಿದ್ದೀನಿ. ಆದ್ರ ನಮ್ಮ ಮುತ್ತಪ್ಪ ಕೋಟೆಯವ್ರು ಹೇಳಿದ್ರು, ನಾನು ಯಾರು ಬಹಳ ದೂರಿಂದಲ್ಲ, ನಮ್ಮ ಕಾಕಿ ಅಪ್ಪ ಅವರು, ನನ್ ನಮ್ಮ ಮುತ್ತಿ ಅವರು, ಅವ್ರು ಹೇಳಿದ್ರು ಡಾಕ್ಟರ್ ಪಡಿಬೇಕಪ್ಪ ಅಂದ್ರ ಇದು ಬಹಳ ದೊಡ್ಡ, ಇದು ಬಹಳ ಸಾದಾ ಮಾತಲ್ಲ, ಇದು ಬಹಳ ದೊಡ್ಡ ಮಾತಲ್ಲ ಅಂತ ಹೇಳಿದ್ರು. ಆ ಡಾಕ್ಟರೇಟ್ ಬಂದ್ರೆ ಒಲ್ಲಂದಿಲ್ಲ, ನಾ ಇವ್ರಿಗೆ ಫೋನ್ ಹಚ್ಚ, ಎಲ್ಲರಿಗೂ ಫೋನ್ ಹಚ್ಚ, ಬಿಡಬೇಡ ಅಂತಂದ್ರು. ಡಾಕ್ಟರೇಟ್ ತಗೊಂಡು ಏನ್ ಮಾಡಿಲ್ಲ, ಅದು ಬಹಳ ದೊಡ್ಡ ಸ್ಥಾನ ಅದ. ಐದನೇ ತಗೊಂಡು ರಾಜ್ಯದಾಗ ಯಾರು ಡಾಕ್ಟರೇಟ್ ಸ್ಥಾನ ಪಡೆದ್ರಪ್ಪ ಅಂದ್ರ ಮೂರನೇ ಕ್ಲಾಸ್ನಲ್ಲಿ ಅದು ಡಾಕ್ಟರ್ ರಾಜ್ಕುಮಾರ್ ಸಾಹೇಬ್ ಪಡ್ಕೊಂಡಿರಪ್ಪ ಡಾಕ್ಟರೇಟ್ಗೆ ಅಂತ ಹೇಳ್ತೀವಿ ಹೇಳಿದ್ರು ನಮ್ಗೆ ಅವ್ರು. ಅದಕ್ಕ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೇಳಿದ್ರು ಕೋನ್ಸ ಜಿಲ್ಲಾ ಯಾಕೆ ಕೇಳಿದ್ರು ದಿಲ್ಲಿದವರು. ನಾನು ಕರ್ನಾಟಕ, ಕರ್ನಾಟಕ ಮೇ ಕೋನ್ಸ, ಬಿಜಾಪುರ, ಬಿಜಾಪುರ ಮೇ ಕೋನ್ಸ, ಮಹಾರಾಷ್ಟ್ರ और ಕರ್ನಾಟಕ ಗಡಿ ಭಾಗ ಇಂಡಿ ಅಂತ ಹೇಳಿದ್ರು. ಅಜಿ ಇಂಡಿ का नहीं, इंडी तालुक में छोटा सा एक गांव है ಭುಯ್ಯಾರ್ ಅಂತ ಹೇಳಿದ್ರೆ. ಅದಕ್ಕ ನಾ ಬಹಳ ಹೇಳ್ತಾ ಈಗ ಟೈಮ್ ಆಗ್ಯದ. ನಾವು ಇದೇನು ಸನ್ಮಾನ ಸಮಾರಂಭ ಮಾಡಿದ್ವಿ, ಇದು ನಾನು ಯಾವಾಗಲೂ ಸಾಯುತ್ತನ ಮರೆಯೋದಿಲ್ಲ. ನಾನು ನನ್ನ ಜೀವನದಲ್ಲಿ ಇರುತ್ತನ ಯಾರೇ ನಾವು ಬಿಡಿ ಪಂಡ್ರೆ ಎಲ್ಲರೂ ಎಲ್ಲಿ ಅನ್ಯಾಯ ಆಗ್ತದ, ಹನುಮಂತಗೌಡರು ನಮ್ಮ ವಿನಾಯಕ್ ಸರ್ ಎಲ್ಲರೂ ಎಲ್ಲಿ ಅನ್ಯಾಯ ಆಗ್ತದೆ ನಾವು ಬರ್ತೇವು, ಹೋರಾಡ್ತೇವು, ಅವ್ರ ಜೋಡಿ ನಾವು ನ್ಯಾಯ ಕೊಡಿಸುವಂತ ಕೆಲಸ ಎಲ್ಲಾ ಸಮಾಜದವ್ರು ಮಾಡ್ತೀವಿ ಅನ್ನೋದು ತಲೆ ಇಟ್ಕೋಬೇಕು. ನಾವು ಒಂದ್ ಹೇಳ್ತಾ ಬುದ್ಧ, ಬಸವ, ಅಂಬೇಡ್ಕರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟರು ಅದು ನಾವು ಕೂಡ ಕೊಡ್ಬೇಕು. ನಾವು ನೋಡಿದ್ವಿ ಬಿಜಾಪುರ, ನಾವು ಆ ತರ ಹೆಣ್ಣು ಮಕ್ಕಳಿಗೆ ಯಾರು ಮಾತಾಡಲು ಅವಶ್ಯಕತೆ ಇರುವುದಿಲ್ಲ. ಆ ತರ ಏನಾರ ಇನ್ನೊಮ್ಮೆ ಯಾರು ಮಾತಾಡಿದ್ರಪ್ಪ ಅಂದ್ರ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ಲಿಕ್ಕಪ್ಪ ಅಂದ್ರ ಅವ್ರ ಮನೆ ಮುತ್ತಿಗೆ ಹಾಕ್ಲಿಕ್ಕ ನಾವೆಲ್ಲರೂ ಸಿದ್ಧರಾಗಿರ್ತೀವಿ, ಎಲ್ಲ ಸಮಾಜದವರು. ಒಬ್ಬ ಮಾತಾಡ್ತಾನಪ್ಪ ಅಂದ್ರ ಇಡೀ ಸಮಾಜಕ್ಕೆ ಮಾತಾಡಬಾರ್ದು. ನಾವು ಯಾವ ವ್ಯಕ್ತಿ ಮಾತಾಡ್ತಾನ ಅದೇ ವ್ಯಕ್ತಿ ವಿರುದ್ಧ ನಾವು ಹೋರಾಡಬೇಕು. ಅದಕ್ಕೆ ದಯವಿಟ್ಟು ನಾ ಯಾಕಂದ್ರಪ್ಪ ಅಂದ್ರ ನಮ್ಮ ಸಮಾಜಕ್ಕೆ ನಮ್ಮ ಬಾಬಾ ಸಾಹೇಬ ನಾವು ಅಪಮಾನ ಆಗೋದು ನೋಡ್ಬೇಕಪ್ಪ ಅಂದ್ರ ಅದು ನಮ್ಮವರೇ ಮಾಡೋದು. ಒಯ್ದು ಮತ್ತೊಂದು ತಮ್ಮ ವೈಯಕ್ತಿಕ ಜಾತಿ ಒಳಗೆ ಹಾಕ್ತಾರ, ಅದು ಹಾಕಬಾರ್ದು. ನಾವು ಸಿಂದಗಿ ನೋಡಿದೆವು, ಮಾರ್ಸ್ನಹಳ್ಳಿ ನೋಡಿದೆವು, ಅದು ಮಾಡಿದವರು ಯಾರು? ನಮ್ಮವ್ರೇ. ಹಾಕದವರು ತಮ್ಮ ವೈಯಕ್ತಿಕ ಜಗಳದಾಗ. ಹಂಗ ದಯವಿಟ್ಟು ಹಂಗ ಆಗಬಾರ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡುವಂತ ದೊಡ್ಡ ದೊಡ್ಡ ಸಮಾಜದವ್ರು ನನಗೆ ನಾನು ನೋಡ್ಕೊಂಡ ಬಹಳ ಚಂದ ಹೇಳ್ತಾರ. ನನಗೊಬ್ರು ಹೇಳಿದ್ರು ಅಫ್ಜಲ್ಪುರದಿಂದ, ಬಹಳ ಚಂದ ಹೇಳಿದ್ರು ಅವ್ರು ಬಾಬಾ ಸಾಹೇಬ್ ಬಂದಾಗ ಸಾವ್ಕಾರ ಅವರು. ಅದಕ್ಕೆ ದಯವಿಟ್ಟು ನಾನು ಯಾಕೆ ಹೇಳ್ತೀನಪ್ಪ ಅಂದ್ರೆ, ಬಾಬಾ ಸಾಹೇಬ್ಗ ಅಪಮಾನ ಮಾಡೋರು ನಮ್ಮವ್ರೇ, ಜಗಳ ಹಚ್ಚೋರು ನಮ್ಮವ್ರೆ. ಹಂಗ ಆಗ್ಬಾರ್ದು. ಬಾಬಾ ಸಾಹೇಬ್ರು ಮುಟ್ಟಬೇಕಪ್ಪ ಮತ್ತೊಬ್ರದ್ದು ತಾಕತ್ತು ಯಾರಿಂದ ಸಾಧ್ಯನೇ ಇಲ್ಲ ಹಂಗ ಅಪಮಾನ ಮಾಡೋದು. ಅದಕ್ಕೆ ದಯವಿಟ್ಟು ನಾನು ಈಗ ಬಹಳ ಮಾತಾಡಂಗಿಲ್ಲ ಸರ್. ಅವು ಆ, ಇದು ಕಾರ್ಯಕ್ರಮ ಮಾಡ್ಬೇಕಪ್ಪ ಅಂದ್ರೆ ಸರ್ ಈಗ ಸರ್ ನಾನು ಆ, ಪಾ- ಪುಸ್ತಕ ಮತ್ತು ಪೆನ್ನ ವಿತರಣೆ ಮಾಡ್ಬೇಕಂತ ಹೇಳಿ ನಾನು ಹೇಳಿದ. ಅದಕ್ಕ ಅವ್ರ ಇದ್ರ ಕಾಲ ಕಾರ್ಯಕ್ರಮ ಇಡುವಂತ ಹೇಳಿದ್ರೆ ದಯವಿಟ್ಟು ನಾನು ಎಲ್ಲರಿಗೆ ಏನೇ ಮಾತಾಡೋ ತಪ್ಪಾಗಿತ್ತಪ್ಪ ಅಂದ್ರ ನಾನು ಇನ್ನೊಮ್ಮೆ ಕ್ಷಮಿಸುತ್ತೀನಿ ಅಂತ ಹೇಳಿ ಎಲ್ಲರಿಗೆ ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ.